ನಮ್ಮಲ್ಲಿ ಹಲವಾರು ಜನ ಒಂದು ಡೈಲಾಗ್ ಹೇಳೋದನ್ನು ನಾವು ತುಂಬ ಕೇಳಿರ್ತೀವಿ. ಈವನ್ ನಾನ್ ಸ್ಪಿರಿಚುವಲ್ ಇರೋರು ಕೂಡ ಈ ಡೈಲಾಗನ್ನು ಪದೇ ಪದೇ ಹೇಳ್ತಾ ಇರ್ತಾರೆ. ಅಂದರೆ ಜೀವನವಂದರೆ ಸಾಕಾಗೋಗಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಚಾಲೆಂಜಸನ್ನು ಫೇಸ್ ಮಾಡ್ತಾ ಒಂದು ಡೈಲಾಗನ್ನು ಹೇಳ್ತಾ ಇರ್ತಾರೆ. ನೀವು ಕೇಳಿರ್ಬೋದು. ಏನು ಅಂದರೆ, ಅಪ್ಪ ಸಾಕಪ್ಪ ಈ ಜನ್ಮ, ಈ ಜನ್ಮನೇ ಕೊನೆ ಆಗಲಿ ಅಂತ. ಅದಕ್ಕೋಸ್ಕರ ನಾನಾ ಪೂಜೆಗಳು, ಪುನಸ್ಕಾರಗಳು, ಕಾಶಿಗೆ ಹೋಗಿ ಬರೋದು. ಇನ್ನೂ ಹಲವರಿಗೆ ಏನಂತ ಮೂಢನಂಬಿಕೆ ಇರುತ್ತೆ ಗೊತ್ತಾ? ನಾನು ಕಾಶಿಯಲ್ಲಿ ಈ ದೇಹ ತ್ಯಾಗ ಮಾಡಿದ್ರೆ ನನಗೆ ಕೊನೆ ಜನ್ಮ ಸಿಗುತ್ತೆ ಅಂತ. ಸೊ ಸ್ನೇಹಿತರೆ, ನಾವೆಲ್ಲರೂ ಒಂದು ಪ್ರಶ್ನೆಯನ್ನು ಹಾಕ್ಕೊಳ್ಳೇಬೇಕಾಗುತ್ತೆ. ಜನ್ಮ ಕೊನೆ ಆಗುತ್ತಾ? ನಮಗೆ ಕೊನೆ ಜನ್ಮ ಅಂತ ಇರುತ್ತಾ ಅಂತ. ಇದಕ್ಕೆ ಉದಾಹರಣೆ ಏನು ಕೊಡ್ಬೋದು ಅಂದರೆ, 2ನೇ ಕ್ಲಾಸ್ ಮಗು ಇರುತ್ತೆ. ಓಕೆ, 2ನೇ ಕ್ಲಾಸ್ ಬಂದ್ರೂ ಕೂಡ ಅದಕ್ಕೆ ಓದೋಕೆ ಬರೆಯೋಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಓದಲಿಲ್ಲ ಬರೀಲಿಲ್ಲ ಅಂತಂದರೆ ಟೀಚರ್ಸ್ ಏನು ಮಾಡ್ತಾರೆ? ಬೈಯೋದು. ಹಿಂದಿನ ಕಾಲದಲ್ಲಿ ನಾವು ಸಣ್ಣವರಿದ್ದಾಗ ಆಗಿದ್ರೆ ಹೊಡೆಯೋದು ಮಾಡ್ತಾರೆ. ನಾವು ಟೀಚರ್ ಹೊಡಿತಾರೆ, ಟೀಚರ್ ಬೈತಾರೆ ಅಂತ ನಮ್ಮ ಮಕ್ಕಳು ಬಂದು ನಮ್ಮ ಹತ್ರ ಅತ್ತಾಗ, ಬೇಡ ನೀನೇನು ಸ್ಕೂಲ್ಗೆ ಹೋಗೋದು ಬೇಡ, ಇವತ್ತಿಂದ ಸ್ಕೂಲ್ ಬಿಟ್ಬಿಡು ಅಂತ ಹೇಳ್ತೀವ? ಅಥವಾ ನೀವು ಹೇಳೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಒಬ್ಬ ಪೇರೆಂಟಾಗಿ ಏನಿರುತ್ತೆ, ನಮ್ಮ ಮಗು ಚೆನ್ನಾಗಿ ಓದಬೇಕು, ಕಲಿತು ಅದ್ಭುತವಾದ ಜೀವನವನ್ನು ಮಾಡಬೇಕು ಅಂತಿರುತ್ತಲ್ವ? ಅದೇ ರೀತಿಯಾಗಿ ಆ ವಿಶ್ವಕ್ಕೆ ನಾವೆಲ್ಲರೂ ಮಕ್ಕಳಿದ್ದಂಗೆ ಅದು ಕೂಡ ಅದನ್ನೇ ಬಯಸ್ತಾ ಇರುತ್ತೆ. ಸೊ ನಾವು ಅನ್ಕೊತೀವಿ ಇದೇ ಜನ್ಮ ಕೊನೆ ಆಗಲಿ, ಈ ಪಾಠಗಳು ಇಲ್ಲೇ ಮುಗ್ದೋಗ್ಲಿ ಅಂತ. ಆದರೆ ನಮ್ಮ ಆತ್ಮ ಇದೆ ಅಲ್ವಾ, ಅದು ಯಾವಾಗಲೂ ಉನ್ನತಿಯನ್ನು ಬಯಸ್ತಾ ಇರುತ್ತೆ, ಅಂದರೆ ಮುಂದಕ್ಕೆ ಹೋಗೋದನ್ನು ಬಯಸ್ತಾ ಇರುತ್ತೆ. ಸೊ ನೀವು ಜನ್ಮ ಕೊನೆ ಅಂತಂದರೆ ನಿಮ್ಮ ಆತ್ಮ ಉದ್ಧಾರ ಅಲ್ಲೇ ಸ್ಟಾಪ್ ಆಯಿತು ಅಂತ. ಈಗ ಈ ಪರಿಸ್ಥಿತಿಗಳನ್ನು ನೋಡಿ ದೇಹದಲ್ಲಿ ಎಲ್ಲ ನೋಡ್ತಾ ಇದ್ದಾಗ ನಿಮಗೆ ಆ ಥರ ಅನ್ನಿಸ್ಬಹುದು. ಆದರೆ ಯಾವಾಗ ಈ ದೇಹವನ್ನು ನೀವು ಬಿಟ್ಟು ಮೇಲಿನ ಲೋಕಗಳಿಗೆ ಹೋಗ್ತಿರೋ, ಅದಕ್ಕೆ ಹೇಳ್ತಾರೆ ಬರೀ ಇದಷ್ಟೇ ಜೀವನ ಅಲ್ಲ, ಮರಣಾನಂತರ ಕೂಡ ಒಂದು ಜೀವನ ಇರುತ್ತೆ ಅಂತ. ಅದು ಮುಂದೆ ಬರೋ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾವು ತುಂಬ ತಿಳ್ಕೊಳ್ಳೋಣ. ಒಂದು ನಮಗೆ ಅರ್ಥ ಆಯಿತು, ಈ ಮರಣ ಜನನ ಅನ್ನೋದು ಕಂಟಿನ್ಯೂಯಸ್ ಪ್ರೋಸೆಸ್, ಇದು ನಿಲ್ಲೋದಿಲ್ಲ. ಈವನ್ ಎಲ್ಲ ಪಾಠಗಳನ್ನು ಕಲಿತು ಎಲ್ಲ ಕ್ಲಾಸನ್ನು ನಾವು ಪಾಸ್ ಮಾಡಿದ್ರೂ ಕೂಡ ಮತ್ತೆ ನಾವು ಏನು ಮಾಡ್ತೀವಂತೆ, ಟೀಚರಾಗಿ ಬರ್ತೀವಂತೆ. ಈಗೆಲ್ಲ ಕಲ್ತಿದ್ದೀನಿ, ನಂತರ ಎಷ್ಟೋ ಜನ ಇರ್ತಾರಲ್ವ, ಅವ್ರಿಗೆ ಹೇಳ್ಕೊಡೋಣ ಅಂತ. ನೋಡಿ, ಅಂದರೆ ಈ ಮರಣ ಜನನ ಅನ್ನೋದು ಒಂದು ಕಂಟಿನ್ಯೂಸ್ ಪ್ರಾಸೆಸ್, ಕೊನೆ ಜನ್ಮ ಅಂತ ಇರೋದಿಲ್ಲ ಅಂತ ಹೇಳ್ತಾರೆ. ನೀವು ತುಂಬ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದಿದಾಗ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಕೊನೆ ಜನ್ಮ ಅನ್ನೋದು ಇಲ್ಲ, ಆತ್ಮ ತನ್ನ ಉದ್ಧಾರಕ್ಕೋಸ್ಕರ ಮತ್ತೆ ಬರ್ತಾ ಇರುತ್ತೆ. ಅದಕ್ಕೆ ಹೇಳ್ತಾರಲ್ವ, ಪುನರಪಿ ಮರಣಂ ಪುನರಪಿ ಜನನಂ ಅಂತ. ಹಾಗಾದರೆ ಈ ಜನ್ಮದಂತರೂ ನಾವು ನೋಡ್ಕೊಂಡಿದ್ದೀವಿ ಅಲ್ವಾ, ಪ್ರತಿ ಕ್ಷಣ ನೋಡ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಹಾಗೆ ಹಿಂದಿನ ಜನ್ಮಗಳ ಬಗ್ಗೆನೂ ಕೂಡ ನಮಗೆ ಸ್ವಲ್ಪ ಅರಿವು ಬಂದಿರುತ್ತೆ ಆಗಲೇ. ಏಕೆಂದರೆ ಈ ಜನ್ಮದಲ್ಲಿ ನಾವೇನು ಅನುಭವಿಸ್ತಾ ಇದ್ದೀವೋ ಅದೆಲ್ಲವೂ ಕೂಡ ಹಿಂದಿನ ಜನ್ಮದ ಬ್ಯಾಲೆನ್ಸ್ ಅಂತ. ಸೊ ತುಂಬ ಜನಕ್ಕೆ ಧ್ಯಾನ ಮಾಡಿದಾಗ ಅವರ ಥರ್ಡ್ I open ಆಗಿ ಎಷ್ಟೋ ಅವರ ಹಿಂದಿನ ಜನ್ಮಗಳನ್ನು ನೋಡ್ಕೊಂಡಿರ್ತಾರೆ. ಆದರೆ ನಮ್ಮ ಮುಂದಿನ ಜನ್ಮ ಹೆಂಗಿರುತ್ತೆ, ಇದ್ರ ಬಗ್ಗೆ ನಿಮಗೆ ಗೊತ್ತಾ? ಮುಂದಿನ ಜನ್ಮ ನಾವು ಯಾವ ರೀತಿ ಪಡ್ಕೊತೀವಿ, ಅಲ್ಲಿ ಏನಿರುತ್ತೆ, ಈ ಜನ್ಮದಲ್ಲಿ ಆ ಕಂಟ್ರೋಲ್ ಇರುತ್ತಾ? ಸೊ ಇದರ ಬಗ್ಗೆನೇ ಇವತ್ತಿನ ವಿಡಿಯೋ. ಹಾಗಾದರೆ ನಮ್ಮ ಮುಂದಿನ ಜನ್ಮವನ್ನು ಯಾರು ಡಿಸೈಡ್ ಮಾಡ್ತಾರೆ? ಯಾರು ಡಿಸೈಡ್ ಮಾಡ್ತಾರೆ? ಚಿಕ್ಕ ವಯಸ್ಸಲ್ಲಿ ಈ ಕ್ವೆಶನ್ ಏನಾದರೂ ನಮಗೆ ಕೇಳಿದರೆ ನಾವು ಹೇಳ್ಬೋದಿತ್ತು, ಬ್ರಹ್ಮ ನಮ್ಮ ಜೀವನವನ್ನು ಬರಿತಾನೆ, ಸೃಷ್ಟಿಕರ್ತ ಅಲ್ವಾ? ತುಂಬ ಜನ ಬೈಕೊಂತಾರೆ, ಆ ಬ್ರಹ್ಮ ನನ್ನ ಹಣೆ ಬರೆಯಲ್ದಲ್ಲಿ ಏನು ಬರ್ದಿದ್ನೋ ಈಗ ಇದನ್ನು ಅನುಭವಿಸ್ತಾ ಇದ್ದೀವಿ ಅಂತ. ಅಥವಾ ತುಂಬ ಮೂವೀಸಲ್ಲಿ ನೋಡ್ತೀವಿ, ಯಮಧರ್ಮರಾಜ ಇರ್ತಾನೆ, ಚಿತ್ರಗುಪ್ತ ಇರ್ತಾನೆ, ಅವರು ನಮ್ಮ ಕರ್ಮದ ಎಲ್ಲ ಡೀಟೇಲ್ಸನ್ನು ನೋಡಿ ನಮಗೆ ಶಿಕ್ಷೆ ಕೊಡ್ತಾ ಇರ್ತಾರೆ ಅಲ್ವಾ? ಆದರೆ ವಾಸ್ತವ ಏನಂದರೆ ಸ್ನೇಹಿತರೆ, ನಾವು ಈ ದೇಹವನ್ನು ಬಿಟ್ಟು ಪರಲೋಕಕ್ಕೆ ಹೋಗ್ತೀವಿ. ನಮ್ಮನ್ನು ಕರ್ಕೊಂಡೋಗೋಕ್ಕೆ ಇಬ್ಬರು ಏಂಜಲ್ಸ್ ಬರ್ತಾರಂತೆ ನಮಗೆ ಸಹಾಯ ಮಾಡೋಕ್ಕೆ. ಯಮದೂತರು ಅಂತ ತೋರಿಸ್ತಾರೆ, ಏಂಜಲ್ಸ್ ಅಂತ ತೋರಿಸ್ತಾರಲ್ವ? ಸೊ ನಮಗೆ ಗೊತ್ತಿರೋರೇ ಇಬ್ಬರು ಬರ್ತಾರಂತೆ. ಇವಾಗ ನಾವು ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಂದ್ರೆ ದಾರಿ ಗೊತ್ತಿಲ್ಲ ಅಂದ್ಕೊಳ್ಳಿ, ಅವಾಗ ಏನಾಗುತ್ತೆ, ನಮಗೆ ಹೆಲ್ಪ್ ಅಂತ ಯಾರೋ ಇರ್ತಾರಲ್ವ, ಅದೇ ರೀತಿಯಾಗಿ ಇಬ್ಬರು ಬಂದು ನಮ್ಮನ್ನು ಉನ್ನತ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ನಾವು ಎಲ್ಲಿಂದ ಬಂದಿರ್ತೀವೋ ಅಲ್ಲಿಂದ. ಅಲ್ಲಿಗೆ ಹೋದ ತಕ್ಷಣ ನಮಗೆ ಒಂದು ಬುಕ್ ಇರುತ್ತಂತೆ, ಏನಂದರೆ ಆಕಾಶಿಕ್ ರೆಕಾರ್ಡ್ಸ್ ಅಂತ ಹೇಳ್ತಾರೆ. ಅಂದರೆ ಏನು ಚಿತ್ರಗುಪ್ತ ಬುಕ್ಕಲ್ಲಿ ಬರೀತಿರ್ತಾನಲ್ವ, ಇಲ್ಲಿ ಚಿತ್ರಗುಪ್ತ ಬರೆಯೋದಿಲ್ಲ, ನಮ್ಮ ಇಡೀ ಈ ಆತ್ಮದ ಪಯಣದಲ್ಲಿ ಏನೇನಿದೆನೋ, ಏನೇನು ಬ್ಯಾಲೆನ್ಸ್ ಇದೆನೋ, ಏನೇನು ಪ್ಲಸ್ ಇದೆನೋ, ಮೈನಸ್ ಇದೆನೋ ಎಲ್ಲ ಅದರಲ್ಲಿ ರೆಕಾರ್ಡ್ ಆಗಿರುತ್ತಂತೆ. ಸೊ ನಾವು ಹೋಗಿ ನಮಗೆ ಒಂದು ಸ್ಕ್ರೀನ್ ಬರುತ್ತಂತೆ, ಈ ಜನ್ಮವನ್ನು ನಾವು ಹೇಗೆ ಜೀವಿಸಿದ್ವಿ, ನಮ್ಮ ಅಜೆಂಡಾ ಏನಾಗಿತ್ತು, ನಾವು ಹೇಗೆ ಜೀವಿಸಿದ್ವಿ ಅಂತ ಒಂದು ಪಿಕ್ಚರ್ ಬರುತ್ತಂತೆ. ಆ ಪಿಕ್ಚರಲ್ಲಿ ನೋಡಿ ನಾವು ಡಿಸೈಡ್ ಮಾಡ್ತೀವಂತೆ ನನ್ನ ಮುಂದಿನ ಜೀವನ ಹೇಗಿರಬೇಕು ಅಂತ.
ಭಗವದ್ಗೀತೆಯ 8ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ.
ಅಂತ ಕಾಲದಲ್ಲಿ ಯಾರು ನನ್ನ ಸ್ಮರಣೆ ಮಾಡ್ತಾರೋ ಅವರು ನನ್ನನ್ನು ಸೇರ್ತಾರೆ ಅಂತ. ಇದು ಆ್ಯಕ್ಚುಲ್ ಅರ್ಥ ಹೀಗಿದ್ದರೆ ಇದರಿಂದ ನಾವೇನು ತಿಳ್ಕೊಬೇಕು ಅಂದರೆ, ನೀವು ಕೊನೆಯ ಸಮಯದಲ್ಲಿ ಏನನ್ನ ಯೋಚನೆ ಮಾಡ್ತಾ ಇರ್ತೀರಾ ಅಥವಾ ಏನನ್ನ ಪದೇ ಪದೇ ನೆನೆಸ್ಕೊತಾ ಇರ್ತೀರಾ, ನಿಮ್ಮ ಅಂತಕಾಲದಲ್ಲಿ ಹೇಗಿರುತ್ತೋ ಅದರ ಮೇಲೆ ನಿಮ್ಮ ಮುಂದಿನ ಜೀವನ ನಿರ್ಧಾರ ಆಗಿರುತ್ತೆ. ಉದಾಹರಣೆಗೆ ಸೀರಿಯಲ್ ನೋಡ್ತಾ ಇರ್ತೀರ, ಒಬ್ನು ಇನ್ನೊಬ್ನಿಗೆ ತೊಗೊಂಡು ಚಾಕು ತೊಗೊಂಡು ಚುಚ್ಚಕ್ಕೆ ಹೋಗ್ತಾನೆ. ಸೊ ನಮಗೆ ಗೊತ್ತಲ್ವಾ ಸೀರಿಯಲ್ ಹೆಂಗೆ ಕಟ್ ಮಾಡ್ತಾರೆ, ಇನ್ನೇನು ಅವನು ಹೊಟ್ಟೆಗೆ ಚುಚ್ಚಬೇಕು, ಅಲ್ಲಿ ಎಂಡ್ ಮಾಡ್ತಾರೆ ಅಲ್ವಾ. ನೆಕ್ಸ್ಟ್ ಎಪಿಸೋಡ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತಲ್ವಾ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಅವನಿಗೆ ಎರಡು ಚಾನ್ಸ್ ಇರುತ್ತೆ, ಒಂದು ಚುಚ್ಚೋದು, ಇನ್ನೊಂದು ಅವನು ಎಚ್ಚೆತ್ಕೊಂಡು ಚುಚ್ಚದೇ ಇರೋದು. ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಆಗುತ್ತೆ ಅಲ್ವಾ. ಅದೇ ರೀತಿಯಾಗಿ ಏನಂತ ಹೇಳ್ತಾರೆ, ಮನುಷ್ಯ ತನ್ನ ಕೊನೆಯ ಸಮಯದಲ್ಲಿ ಯಾವ ಮನೋಸ್ಥಿತಿಯಲ್ಲಿರ್ತಾನೋ ಅದರ ಪ್ರಕಾರನೇ ಅವನ ಮುಂದಿನ ಜನ್ಮ ತಗೊತಾನೆ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಅದ್ಭುತವಾದ ಪುಸ್ತಕ ನಮಗೆ ರೆಫರೆನ್ಸ್ ಆಗಿ ನಾವು ತಗೋಬೋದು, the top 5 regrets of dying people ಅಂತ. ಇದರಲ್ಲಿ ಏನು ಹೇಳ್ತಾರೆ, ಒಬ್ಬರು ನರ್ಸ್ ಇರ್ತಾರೆ, ಅವರು ಎಷ್ಟೋ ಜನ ಪೇಷಂಟ್ಸನ್ನು ಅವರ ಕೊನೆಯ ಸಮಯದಲ್ಲಿ ಅವರನ್ನು ನೋಡ್ಕೊಂಡಿರ್ತಾರೆ. ಅವ್ರು ಹೇಳ್ತಾರೆ, ನಾನು ಇಷ್ಟೆಲ್ಲ ಸಾವಿರಾರು ಜನರ ಸಾವನ್ನು ನೋಡಿದ್ದೀನಿ, ಅವರ ಸೇವೆ ಮಾಡಿದ್ದೀನಿ, ಪ್ರತಿಯೊಬ್ಬರು ಕೂಡ ಈ 5ರಲ್ಲಿ ಒಂದು ರಿಗ್ರೆಟ್ ಇಟ್ಕೊಂಡಿರ್ತಾರೆ, ಅಂದರೆ ಆ ಕೊರಗಿಟ್ಕೊಂಡಿರ್ತಾರಂತೆ ಪ್ರತಿಯೊಬ್ಬ ಮನುಷ್ಯ. ಅವ್ರು ಹೇಳ್ತಾರೆ, first, I wish I had the courage to live a life true to myself, not the life other expected to me. ನನಗೆ ಅಟ್ಲೀಸ್ಟ್ ಅಯ್ಯೋ ಸ್ವಲ್ಪ ನಾನು ಧೈರ್ಯ ಮಾಡಿ ನನಗೆ ಬೇಕಾದ ಹಾಗೆ ನಾವು ಜೀವನ ಮಾಡಿದರೆ ಎಷ್ಟು ಚೆನ್ನಾಗಿರ್ತಿತ್ತು, ಬರೇ ಬೇರೆಯವರ ಮಾತೇ ಕೇಳ್ಕೊಳೋದಾಗೋಯ್ತು, ಬೇರೆಯವರ ಎಕ್ಸ್ಪೆಕ್ಟೇಷನ್ನೇ ಫುಲ್ಫಿಲ್ ಮಾಡೋದಾಗೋಯ್ತು, ನಾನು ಸ್ವಲ್ಪ ಧೈರ್ಯ ತಗೊಂಡು ನನಗೆ ಇಷ್ಟ ಬಂದಂಗೆ ನನ್ನ ಜೀವನ ಜೀವಿಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಆ ಕೊರಗ್ತಾರಂತೆ ಅವರು ಕೊನೆಯ ಗಾಲದಲ್ಲಿ. ಎಷ್ಟು ಕರೆಕ್ಟ್ ಅಲ್ವಾ? ನಮ್ಮ ಜೀವನವನ್ನು ನಾವು ನೋಡಿಕೊಂಡ್ರೆ ಬರೀ ಬೇರೆಯವರ ಎಕ್ಸ್ಪೆಕ್ಟೇಷನ್ಸ್ ಫುಲ್ಫಿಲ್ ಮಾಡೋದ್ರಲ್ಲೇ ಕಳೆದೋಗ್ಬಿಡುತ್ತೆ. ನಮ್ಮ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ಸ್, ನಮ್ಮ ಸಿಬ್ಲಿಂಗ್ಸ್ ಎಕ್ಸ್ಪೆಕ್ಟೇಷನ್ಸ್, ನಮ್ಮ ಲೈಫ್ ಪಾರ್ಟ್ನರ್ ಎಕ್ಸ್ಪೆಕ್ಟೇಷನ್ಸ್, ನಮ್ಮ ಅತ್ತೆ ಮಾವ ಎಕ್ಸ್ಪೆಕ್ಟೇಷನ್ಸ್, ಕೊನೆಗೆ ನಮ್ಮ ಮಕ್ಕಳ ಎಕ್ಸ್ಪೆಕ್ಟೇಷನ್ಸ್, ಈ ಎಲ್ಲರ ಎಕ್ಸ್ಪೆಕ್ಟೇಷನ್ಸ್ ಫುಲ್ಫಿಲ್ ಮಾಡ್ತಾ ಮಾಡ್ತಾ ನಮಗೋಸ್ಕರ ನಾವು ಜೀವನ ಮಾಡೋದನ್ನೇ ಮರ್ತು ಬಿಡ್ತೀವಂತೆ. ಇದು ಯಾವಾಗೆ ಆ ಕೊರಗು ಸ್ಟಾರ್ಟ್ ಆಗುತ್ತೆ ಅಂದರೆ ಅವರು ಡೆತ್ ಬೆಡ್ ಮೇಲಿದ್ದಾಗ. ಇನ್ನು ಹೇಳ್ತಾರೆ ಎರಡನೇದೇನು, I wish I hadn't worked hard. ಎಷ್ಟು ಕರೆಕ್ಟ್ ಅಲ್ವಾ? ಸೊ ತುಂಬ ಜನಕ್ಕೆ ಏನು ಆ ಕೊರಗಿರುತ್ತಂದರೆ, ನಾನು ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಬಾರ್ದಾಗಿತ್ತು, 4 ತಾಸು ದುಡಿದು ದುಡ್ಡು ಹಿಂದೆ ಎಲ್ಲ ಸಕ್ಸಸ್ ಹಿಂದೆ ಓಡ್ತಾ ಓಡ್ತಾ ನನಗೋಸ್ಕರ ನಾನು ಟೈಮ್ ಮಾಡ್ಕೊಳ್ಳಿಲ್ಲ. ಸೊ ಕೊನೆಗಾಲದಲ್ಲಿ ಅವ್ರಿಗೆ ಕೊರಗು ಬರ್ತದೆ, ಇಷ್ಟು ದುಡ್ಡೆಲ್ಲ ಸಂಪಾದನೆ ಮಾಡಿ ನಾನು ಏನು ಮಾಡಿದೆ, ನನಗೋಸ್ಕರ ನಾನು ಯಾವತ್ತೂ ಜೀವಿಸಿಲ್ಲ ಅಂತ. ಮೂರನೇದು, I wish I had the courage to express my feeling. ತುಂಬ ಸರಿ ಏನಾಗುತ್ತೆ, ಬೇರೆಯವ್ರು ಏನು ಅನ್ಕೊತಾರೋ, ಅವ್ರು ಬೇಜಾರಾಗ್ತಾರೋ, ಹೀಗೆ ಹಲವಾರು ವಿಷಯಗಳಿಂದ ನಮ್ಮ ಮನಸ್ಸಲ್ಲಿ ಏನಿದೆ ನಾವು ಎಷ್ಟೋ ಜನ ವ್ಯಕ್ತಿಗಳಿಗೆ ಎಕ್ಸ್ಪ್ರೆಸ್ ಮಾಡಿರಲ್ಲ. ಆದ್ದರಿಂದ ಎಷ್ಟೋ ಜನ ಬಿಟ್ಟು ಹೋಗ್ತಿರ್ತಾರೆ, ಎಷ್ಟೋ ಜನ ಅಷ್ಟೇ ಡಿಸ್ಟರ್ಬ್ ಮಾಡ್ಕೊಂಡು ನಮ್ಮ ಲೈಫಲ್ಲಿ ಇರ್ತಾರೆ. ಸೊ ಈ ಕೊರಗು ಕೊನೆಗಾಲದಲ್ಲಿ ಬರುತ್ತಂತೆ. ಅರೆ ನಾನು ಸ್ವಲ್ಪ ಧೈರ್ಯ ಮಾಡಿ, ಯಾರಿಗೇ ಆಗಿರ್ಬೋದು, ನನ್ನ ಮನಸ್ಸಿನ ಆ ಫೀಲಿಂಗ್ಸನ್ನು ನಾನು ಎಕ್ಸ್ಪ್ರೆಸ್ ಮಾಡಿದ್ರೆ ನನ್ನ ಲೈಫ್ ಬೇರೆ ಥರ ಇರ್ತಿತ್ತಲ್ವಾ ಅಂತ. ಹಾಗೆ I wish I had stayed touch with my friends. So ತುಂಬ ಜನ ಅವರ ಚೈಲ್ಡ್ಹುಡ್ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ. ಬರ್ತಾ ಬರ್ತಾ ಲೈಫಲ್ಲಿ ಬ್ಯುಸಿಯಾಗಿ ಆ ಚೈಲ್ಡ್ಹುಡ್ ಫ್ರೆಂಡ್ಸ್ ಕನೆಕ್ಷನನ್ನೇ ಅವ್ರು ಮಿಸ್ ಮಾಡ್ಕೊಂಡ್ಬಿಡ್ತಾರಂತೆ. ನೀವು ಗಮನಿಸಿ, ನಾವು ಆ್ಯಕ್ಚುಲಾಗಿ ನಾವು ನಾವಾಗಿರೋದು ನಮ್ಮ ಫ್ರೆಂಡ್ಸ್ ಜೊತೆ ಮಾತ್ರ. ಸೊ ಅದಕ್ಕೆ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಫ್ರೆಂಡ್ಸ್ ಗ್ಯಾಂಗ್ ಇರಬೇಕು. ಆ ಒಂದು ಹಾಫ್ ಆ್ಯನ್ ಅವರ್ ನೀವು ಅವ್ರ ಜೊತೆ ಸ್ಪೆಂಡ್ ಮಾಡಿದ್ರೆ ಸಾಕು, ಒಂದು ತಿಂಗ್ಳುಗಟ್ಟಲೆ ಆರಾಮವಾಗಿ ನೀವಿರ್ತೀರ. ಒಳಗಡೆ ಆ ಹೀಲಿಂಗ್ ಅನ್ನೋದು ನಡೀತಾ ಇರುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರನ್ನು ಟಚ್ಚಲ್ಲಿ ಇಟ್ಕೊಳ್ಳಿ. ನಿಮ್ಮ ಬ್ಯುಸಿ ಲೈಫನ್ನು ಕಾರಣ ಹೇಳಿ ಆ ಕಟ್ ಮಾಡ್ಕೋಬೇಡಿ. ಏಕೆಂದರೆ ತುಂಬ ಜನಕ್ಕೆ ಅವರ ಕೊನೆಗಾಲದಲ್ಲಿ ಈ ರಿಗ್ರೆಟ್ ಇದ್ದೇ ಇರುತ್ತಂತೆ, ನಾನು ನನ್ನ ಫ್ರೆಂಡ್ಸ್ ಜೊತೆ ಕಾಂಟ್ಯಾಕ್ಟ್ ಆಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಐದನೇ regret, I wish I had let myself to be happier. ಅರೆ ನಾನು ಖುಷಿ ಆಗೋಕೆ ನನ್ನನ್ನು ನಾನು ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಈ ಖುಷಿ ಅನ್ನೋದು ನಾವು ಏನು ಮಾಡ್ತೀವಿ, ಒಂದು ಮೆಟೀರಿಯಲಿಸ್ಟಿಕ್ಗೆ, ಒಂದು ವಸ್ತುಗೆ ಜಾಯಿನ್ ಮಾಡಿಬಿಡ್ತೀವಿ. ನಾನು ಇಲ್ಲಿಗೆ ಹೋದರೆ ಖುಷಿಯಾಗಿರ್ತೀನಿ, ನಾನು ಇದು ಸಿಕ್ಕರೆ ಖುಷಿಯಾಗಿರ್ತೀನಿ, ನಾನು ಅದನ್ನು ಮಾಡಿದ್ರೆ ಖುಷಿಯಾಗಿರ್ತೀನಿ ಅಂತ. ಆದರೆ ಏನು ಹೇಳ್ತಾರೆ, ಇದೆಲ್ಲ ಹೊರಗಡೆಯಿಂದ ಸಿಗೋ ಖುಷಿ ಬರೀ 5% ಅಂತೆ. ಇನ್ನೂ 95% ಖುಷಿ ಏನಿದೆ ಅಲ್ವಾ, ನಮ್ಮ ಒಳಗಡೆ ನಾವೇ ಅದನ್ನು ಹುಡುಕೋಬೇಕು. ಅದು ಬಿಟ್ಟು ನಾವೇನು ಮಾಡ್ತೀವಿ, ಹೊರಗಡೆ ಹುಡ್ಕೋಕ್ಕೆ ಟ್ರೈ ಮಾಡ್ತಾ ಹೋಗ್ತೀವಿ. ಸೊ ತುಂಬ ಜನ ಈ 5 ಕೊರಗಿಂದನೇ ಅವರ ದೇಹವನ್ನು ಬಿಡ್ತಾರಂತೆ. ಅಂದರೆ ಆ ಲೈಫಲ್ಲಿ ಆ ಎಪಿಸೋಡ್ ಅದನ್ನು ಮುಗಿಸಿದ್ದಾರೆ. ಸೊ ನೆಕ್ಸ್ಟ್ ಬರ್ತ್ ಹೆಂಗಿರುತ್ತೆ ಈ ಥರ ಕೊರಗಿದ್ದವ್ರಿಗೆ, ಮತ್ತೆ ಇದೇ ರೀತಿಯಾದ ಸಿಚುವೇಶನ್ಸ್ನ ಅವ್ರು ತೊಗೊಂಬರ್ತಾರೆ. ಅಂದರೆ ತುಂಬ ಕೆಲಸ, ತುಂಬ ಸಕ್ಸಸ್, ಎಲ್ಲ ಕೆಲಸ ಇದ್ದು ಅವ್ರು ಹೇಗೆ ಅವ್ರಿಗೋಸ್ಕರ ಅವ್ರು ಟೈಮ್ ಮಾಡ್ಕೊತಾರೆ ಅಂತ ಆ ಲೈಫ್ನ ತೊಗೊಂಬರ್ತಾರೆ. ಅಂದರೆ ಅಲ್ಲಿ ಲೈಫ್ ಈಸಿ ಅಲ್ಲ, ಅವ್ರಿಗೂ ಅದೇ ರೀತಿಯಾದ ಸಿಚುವೇಶನ್ಸ್ ಬರುತ್ತೆ. ಆದರೆ ಆ ಸಿಚುವೇಶನ್ಸಲ್ಲೂ ಕೂಡ ಹಿಂದಿನ ಜನ್ಮದಲ್ಲಿ ಯಾವ ರಿಗ್ರೆಟಿಂದ ಇರ್ತಾರಲ್ವ, ಆ ರಿಗ್ರೆಟನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಮತ್ತೆ ಬರ್ತಾರಂತೆ. ಅಥವಾ ತುಂಬ ಚೆನ್ನಾಗಿರೋ ಫ್ರೆಂಡ್ಸ್ ಇರ್ತಾರೆ, ಅದಾದ ತಕ್ಷಣ ಫುಲ್ ಬ್ಯುಸಿ ಆಗಿಬಿಡ್ತಾರೆ. ಸೊ ಅಲ್ಲಿ ಅವ್ರಿಗೆ ಚಾಯ್ಸ್ ಇರುತ್ತೆ ಮತ್ತೆ ಆ ಫ್ರೆಂಡ್ಸ್ ಜೊತೆ ಟಚ್ಚಲ್ಲಿ ಹೋಗೋಕೆ. ಸೊ ಅದನ್ನು ಮಾಡ್ತಾರಾ? ಸೊ ಈ ರೀತಿಯಾಗಿ ಹಿಂದಿನ ಜನ್ಮದ ರಿಗ್ರೆಟ್ಸ್ ಏನಿರುತ್ತಲ್ವ, ಅದನ್ನು ನಾವು ಮುಂದಿನ ಜನ್ಮಕ್ಕೆ ಕ್ಯಾರಿ ಫಾರ್ವರ್ಡ್ ಮಾಡ್ತೀವಂತೆ. ಸೊ ನೀವು ಗಮನಿಸಿ, ನಿಮಗೆ ಯಾವ ಥರ ರಿಗ್ರೆಟ್ಸ್ ಇದೆ. I mean obviously ನೀವು ಕೊನೆ ಹಂತದಲ್ಲೇ ಇರಬೇಕು ಅಂತಿಲ್ಲ, ಇವಾಗಲೇ ಚೆಕ್ ಮಾಡಿಕೊಂಡು ಈಗಲೇ ನೀವು ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ಇನ್ನು ಮುಂದಿನ ಜನ್ಮದಲ್ಲಿ ನಿಮಗೆ ಬೇರೆ ಆಪ್ಷನ್ಸ್ ಇರುತ್ತೆ. ಇವಾಗ ಇದನ್ನು ನಾನು ಬ್ಯಾಲೆನ್ಸ್ ಇದೆ ಅಂತಂದರೆ ನಾನು ಅದನ್ನು ಕ್ಲಿಯರ್ ಮಾಡಲೇಬೇಕಲ್ವ. ಸೊ ಮುಂದಿನ ಜನ್ಮ ಅದು ತಗೊಳ್ಳೇಬೇಕಾಗುತ್ತೆ, ಅಲ್ಲಿ ಚಾಯ್ಸ್ ಇರೋದಿಲ್ಲ. ಯಾವ ರಿಗ್ರೆಟ್ ಇದೆ ಅದ್ರ ಮೇಲೆ ನೀವು ವರ್ಕ್ ಮಾಡ್ಕೋಬೋದು. ಇನ್ನು ಯಾವ ರೀತಿಯಾಗಿ ನಮ್ಮ ಮುಂದಿನ ಜನ್ಮಕ್ಕೆ ಇನ್ಫ್ಲುಯೆನ್ಸ್ ಆಗುತ್ತೆ ಅಂತಂದರೆ, ನಮ್ಮ ಲೈಫಲ್ಲಿ ಕೆಲವೊಂದು ಡೆಸ್ಪರೇಟ್ ಇರ್ತೀವಿ ನಾವು, ಕೆಲವೊಂದನ್ನು ತುಂಬ ಚೇಸ್ ಮಾಡ್ತಾ ಇರ್ತೀವಿ. ದುಡ್ಡೇ ಆಗಿರ್ಬೋದು. ಈ ಜನ್ಮದಲ್ಲಿ ನಾವೇನು ಅನ್ಕೊಂಬಂದಿರ್ತೀವಿ, ನನ್ನ ಲೈಫ್ ಹೆಂಗಿರಬೇಕು, ಆ ಬಡತನ ಹೇಗಿದೆ ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಬಂದಿರ್ತಾರೆ ಅಂದ್ಕೊಳ್ಳಿ. ಅವ್ರು ಏನು ಚೇಸ್ ಮಾಡ್ತಿರ್ತಾರೆ, ದುಡ್ಡನ್ನು ಚೇಸ್ ಮಾಡ್ತಿರ್ತಾರೆ. ಸೊ ಅದನ್ನು ಚೇಸ್ ಮಾಡಿ ಮಾಡಿ ಒಂಥರ ಡೆಸ್ಪ್ರೇಟ್ ಆಗಿಬಿಡ್ತಾರೆ, ನನಗೆ ಬೇಕೇ ಬೇಕು, ದುಡ್ಡೇ ಎಲ್ಲ, ದುಡ್ಡಿಲ್ಲ ಅಂದರೆ ಏನೂ ಆಗಲ್ಲ. ಸೊ ಈ ಡೆಸ್ಪ್ರೇಟ್ ಇರ್ತಾರಲ್ವ, ಅವ್ರಿಗೆ ಏನಾಗುತ್ತೆ ನೆಕ್ಸ್ಟ್ ಬರ್ತಲ್ಲಿ ಅದೇ ಕಂಟಿನ್ಯೂ ಆಗುತ್ತೆ. ಸೊ ನೀವು ಅನ್ಕೋಬೋದು ನೆಕ್ಸ್ಟ್ ಬರ್ತಲ್ಲಿ ಆ ಡೆಸ್ಪ್ರೇಟ್ ಇದ್ದಾರಲ್ವ, ಸೊ ಚೆನ್ನಾಗಿ ಶ್ರೀಮಂತರಾಗಿ ಚೂಸ್ ಮಾಡ್ಕೊತಾರೆ ಅಂತ. ಅಲ್ಲ, ಯಾಕಂದರೆ ಈ ಬರ್ತಲ್ಲಿ ಅವರು ಆ ಬ್ಲಾಕನ್ನು ಕ್ಲಿಯರ್ ಮಾಡಲಿಲ್ಲ, ಅದನ್ನು ಜಯಿಸಲಿಲ್ಲ. ಸೊ ನೆಕ್ಸ್ಟ್ ಬರ್ತ್ ಈ ಜನ್ಮದಕ್ಕಿಂತ ಇನ್ನೂ ಕಡು ಬಡತನ ಇರುತ್ತಂತೆ. ಅಟ್ಲೀಸ್ಟ್ ಅವಾಗಾದರೂ ಆ ಬೇಕೇ ಬೇಕು ಬೇಕೇ ಬೇಕು ಅನ್ನೋದ್ರಿಂದ ಹೊರಗೆ ಬರ್ತಾರೇನೋ ಅಂತ ಸಿಚುವೇಶನ್ನ ಕ್ರಿಯೇಟ್ ಮಾಡಿ ಆ ಬ್ಲಾಕನ್ನು ತಕ್ಕೊಳ್ಳೋಕ್ಕೆ ಚಾನ್ಸ್ ಕೊಡುತ್ತಂತೆ ಯೂನಿವರ್ಸ್. ಅಥವಾ ಈ ಜನ್ಮದಲ್ಲಿ ಪ್ರೀತಿ ಸಿಕ್ಕಿರೋದಿಲ್ಲ, ಅವ್ರು ಏನಂತ ಒದ್ದಾಡ್ತಾ ಇರ್ತಾರೆ, ನನಗೆ ಪ್ರೀತಿ ಬೇಕು, ನನಗೆಲ್ಲರೂ ಪ್ರೀತಿ ಮಾಡಬೇಕು, ನನ್ನ ಎಲ್ಲರೂ ಐಡೆಂಟಿಫೈ ಮಾಡಬೇಕು, ಗುರುತಿಸ್ಬೇಕು. ಸೊ ಈ ಡೆಸ್ಪರೇಟ್ ಇರ್ತಾರಲ್ವ, ಅವ್ರಿಗೆ ಹೆಂಗೆ ಸಿಗುತ್ತೆ ನೆಕ್ಸ್ಟ್ ಬರ್ತ್? ಇದಕ್ಕಿಂತ ಇನ್ನೂ ಕಠಿಣವಾಗಿರುತ್ತಂತೆ ನೋಡಿ. ಸೊ ಇವೆಲ್ಲ ನಾವು ತಿದ್ಕೊಂಡಾಗ ನಮಗೆ ಮುಂದಿನ ಜನ್ಮದಲ್ಲಿ ಆಯ್ಕೆ ಮಾಡ್ಕೊಳಕ್ಕೆ ಬೇರೆ ಇರುತ್ತೆ. ನೀವು ಕ್ವೆಶನ್ ಮಾಡ್ಕೋಬೇಕು, ಓ ನಾನು ಯಾವುದಾದ್ರೂ ಹಿಂದೆ ಓಡ್ತಾ ಇದ್ದೀನಾ, ಅದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದನ್ನು ನೀವು ವರ್ಕ್ ಮಾಡ್ಕೊಂಡಾಗ ನಾವು ಎಷ್ಟೋ ಜನ್ಮಗಳನ್ನು ಗುಣದನ್ನು ನಾವು ಅವಾಯ್ಡ್ ಮಾಡ್ಬೋದು. ಇನ್ನೂ ಏನು ಇನ್ಫ್ಲುಯೆನ್ಸ್ ಆಗುತ್ತೆ ನಮ್ಮ ನೆಕ್ಸ್ಟ್ ಬರ್ತ್ಗೆ ಅಂದರೆ ಅದನ್ನು ಮಾಡಲೇಬೇಕು ಅಂತ ಏನಾಗುತ್ತೆ ಅಂದರೆ ನಮ್ಮ ಕಾರ್ಮಿಕ್ ರಿಲೇಷನ್ಶಿಪ್. ಒಂದು ಬ್ಯೂಟಿಫುಲ್ ಸ್ಟೋರಿ ಹೇಳ್ತೀನಿ. ರಾಮ ವನವಾಸಕ್ಕೆ ಹೋಗಬೇಕು. ಅವರ ತಂದೆ ದಶರಥ ಹೇಳ್ತಾನಂತೆ, ನೀನು ಇನ್ನು ವನವಾಸಕ್ಕೆ ಹೋಗಬೇಕು 14 ವರ್ಷ ಅಂತ. ರಾಮ ಯಾವುದೇ ಇದಿಲ್ಲಾರ್ದೆ ಒಂದು ಮಾತಾಡದೆ ಒಪ್ಕೊತಾನಂತೆ. ಆಗ ರಾಮನ ತಾಯಿ ಬಂದು ದಶರಥರಿಗೆ ತುಂಬ ಜಗಳ ಜಗಳ ಅಂತ, ನನ್ನ ಮಗನ ಹೇಗೆ ಕಳಿಸ್ತೀರಿ ನೀವು, ನಾನು ಇದನ್ನು ಒಪ್ಪೋದಿಲ್ಲ ಅಂತಂದಾಗ ದಶರಥ, ಇಲ್ಲ ನಾನು ಕೈಕೆಗೆ ಮಾತು ಕೊಟ್ಟಿದ್ದೀನಿ, ಅವನು ಹೋಗಲೇಬೇಕು ಅಂತ. ಆಗ ರಾಮನ ಅಮ್ಮ ಅಳ್ತಾ ಕೂತಿರ್ತಾರಂತೆ. ಆಗ ರಾಮ ಬರ್ತಾನಂತೆ, ಅಮ್ಮ ನೀನು ಅಪ್ಪಂಗೇನು ಅನ್ಬೇಡ, ಅವರ ಮಾತನ್ನು ನಾನು ಪಾಲಿಸ್ತೀನಿ ಅಂತಂದಾಗ ನನ್ನ ಕತೆ ಏನು, ನಾನು ಹೇಗೆ ನಿನ್ನ 14 years 14 ವರ್ಷ ಬಿಟ್ಟಿರಲಿ ಅಂತಂದಾಗ ಆಗ ರಾಮ ಪ್ರಾಮಿಸ್ ಮಾಡ್ತಾನಂತೆ, ಆಯಿತು ಈ 14 ವರ್ಷ ನಾನು ನಿನಗೆ ಕಾಂಪೆನ್ಸೇಟ್ ಮಾಡಿಕೊಡ್ತೀನಿ. ಹೇಗೆ ಅಂತಂದರೆ ನಮಗೆಲ್ಲ ಗೊತ್ತು, ಕೃಷ್ಣನ ಕತೆ ಕೇಳಿದಾಗ ರಾಮ ಕೃಷ್ಣನಾಗಿ, ರಾಮನ ತಾಯಿ ಯಶೋಧರೆಯಾಗಿ ಮುಂದಿನ ಜನ್ಮದಲ್ಲಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊತಾರೆ. ನೀವು ನೋಡ್ಬೋದು, ಕೃಷ್ಣ ಬೇರೆ ಅವರ ಹೊಟ್ಟೆಲಿ ಹುಟ್ಟಿದ್ರು ಕೂಡ ಅಲ್ಲಿಂದ ಯಾರ ಹತ್ರ ಬರ್ತಾನೆ? ಯಶೋದೆ ಹತ್ರ ಬರ್ತಾನೆ. 4 ವರ್ಷ ಇರ್ತಾನೆ. ಅಂದರೆ ಈ ಕರ್ಮದ ಬ್ಯಾಲೆನ್ಸ್, ಇದೇನು ಬ್ಯಾಲೆನ್ಸ್ ಇದೆ ಅಲ್ವಾ, ಅದು ಫುಲ್ ಮಾಡಬೇಕಲ್ವ, ಫುಲ್ಫಿಲ್ ಮಾಡಬೇಕಲ್ವ. 14 ವರ್ಷ ಆಗಿ ಒಂದು ದಿನನೂ ಅಲ್ಲಿರಲ್ವಂತೆ ಅವನು, ಹಿಂದೆ ತಿರುಗಿ ನೋಡೋದಿಲ್ಲ, ಮತ್ತೆ ಯಾವತ್ತೂ ಕೂಡ ಮಯ್ಯ ಹತ್ರ ಬರಲ್ಲ ಅಂತ. ಆ ದೇವರುಗಳಿಗೆ ಆ ಕಾರ್ಮಿಕ್ ಸೈಕಲ್, ಆ ಕಾರ್ಮಿಕ್ ಅಗ್ರಿಮೆಂಟ್ ಬಿಟ್ಟಿಲ್ಲ, ಇನ್ನು ನಾವೆಲ್ಲ ಯಾವ ಲೆಕ್ಕ ಅಲ್ವಾ. ಸೊ ಈ ಜನ್ಮದಲ್ಲಿ ನಾವು ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ರೆ, ಯಾರಿಗಾದ್ರೂ ಹಿಂಸೆ ಮಾಡಿದರೆ, ಯಾರನ್ನಾದ್ರೂ ನೋಡಿ ಅಸಹ್ಯ ಮಾಡ್ಕೊಂಡಿದ್ರೆ, ಹೀಗೆ ಸರಿಯಲ್ಲದ ಕಾರ್ಯಗಳನ್ನು ಮಾಡ್ತಾ ಇದ್ದಾಗ ಏನಾಗುತ್ತೆ, ಅದನ್ನು ತೀರ್ಸೋಕೆ ಮುಂದಿನ ಜನ್ಮ ನಾವು ತಗೊಳ್ಳೇಬೇಕಾಗತ್ತೆ. ಇವಾಗ ಯಾರ ಮೇಲಾದರೂ ತುಂಬ ಸಿಟ್ಟಿತ್ತು ಅಂದ್ಕೊಳ್ಳಿ, ತುಂಬ ಗ್ರಜ್ಜಸ್ ಇತ್ತು, ಅವರು ನಿಮ್ಮ ಜೊತೆ ತುಂಬ ಕೆಟ್ಟದಾಗಿ ನಡ್ಕೊಂಡಿರ್ತಾರೆ, ನೀವು ಅವರನ್ನು ಈ ಜನ್ಮದಲ್ಲಿ ಕ್ಷಮಿಸಲಿಲ್ಲ ಅಂತಂದರೆ, ಅದೇ ಹೇಟ್ರೆಡನ್ನು ನೀವು ಕ್ಯಾರಿ ಮಾಡ್ತಾ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಮುಂದಿನ ಜನ್ಮದಲ್ಲಿ ಮತ್ತೆ ಅವರನ್ನೇ ನಾವು ಕರ್ಕೊಂಬರ್ತೀವಂತೆ. ಆವಾಗ ಈಗೇನು ನಿಮಗೆ ಕಾಟ ಕೊಡ್ತಾ ಇದ್ದಾರಲ್ವ, ಇದಕ್ಕಿಂತ ಡಬಲ್ ಕಾಟವ ಕೊಡ್ತಾರಂತೆ. ಯಾಕೆ ಅಂದರೆ ಅಟ್ಲೀಸ್ಟ್ ಅವಾಗಾದರೂ ಅವರನ್ನು ಕ್ಷಮಿಸ್ತೀರೇನೋ, ಅವಾಗಾದರೂ ನೀವು ಅಂತೀರ, ಅಯ್ಯೋ ಹೋಗ್ಲಿ ಬಿಡಪ್ಪ, ನನ್ನ ನೆಮ್ಮದಿ ಇದ್ದರೆ ಸಾಕು, ನನಗೆ ಯಾರೂ ಬೇಡ, ನನಗೇನು ನೆನ್ಪಿಟ್ಕೊಳಲ್ಲ ಅಂತ ಅವಾಗಾದರೂ ಬಿಡ್ತೀರೇನೋ. ಅದಕ್ಕೆ ಹೇಳ್ತಾರೆ, ನೀವು ಯಾರೇ ನಿಮ್ಮ ಜೊತೆ ಹೆಂಗೆ ಇದ್ರೂ ಕೂಡ ಎಲ್ಲವನ್ನ ಮರಿತೀವಲ್ವ, ಮರೆಯೋದೇ ಕ್ಷಮಿಸೋದು ಅಂತ, ಕ್ಷಮಿಸೋದೇ ಪ್ರೀತಿಸೋದು. ಸೊ ಯಾವಾಗ ನಾವೆಲ್ಲವನ್ನ ನಿಧಾನವಾಗಿ ಮರಿತಾ ಮರಿತಾ ಹೋಗ್ತೀವಲ್ವ, ಆಗ ಅದು ಅಲ್ಲೇ ಕ್ಲಿಯರ್ ಆಗಿಬಿಡುತ್ತೆ. ಸೊ ನೀವು ನಿಮ್ಮ ಲೈಫಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಟ್ರಬಲ್ ಮಾಡ್ತಾ ಇದ್ದಾರೆ ಅಥವಾ ಯಾರು ನಿಮಗೆ ತುಂಬ ಕಷ್ಟವನ್ನು ಕೊಡ್ತಾ ಇದ್ದಾರೆ, ಸೊ ಅವರಲ್ಲಿ ನೀವು ಕ್ಷಮೆ ಕೇಳಿ ಆ ಕಾರ್ಮಿಕ್ ಸೈಕಲಿಂದ, ಆ ಕಾರ್ಮಿಕ್ ಅಗ್ರಿಮೆಂಟಿಂದ ನೀವು ಹೊರಗಡೆ ಬಂದುಬಿಡಿ. ಸೊ ಇವಾಗ ಅವ್ರು ಮಾಡ್ತಾ ಇದ್ದಾರೆ ಅಂತ ನೀವು ಮಾಡ್ತಾ, ಅವ್ರು ಮಾಡ್ತಾ ನೀವು ಮಾಡ್ತಾ ಮತ್ತಷ್ಟು ಎಷ್ಟೋ ಜನ್ಮಗಳು ಸೇಮ್ ರಿಲೇಷನ್ಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಂತ. ಸೊ ನೀವು ಡಿಸೈಡ್ ಮಾಡ್ಕೊಳ್ಳಿ, ಮತ್ತೆ ಅವರು ಮುಂದಿನ ಜನ್ಮದಲ್ಲಿ ನಿಮಗೆ ಬೇಕಾ ಅಂತ. ಸೊ ಈ ಕಾರ್ಮಿಕ್ ಬ್ಯಾಲೆನ್ಸ್ ನಮ್ಮ ನೆಕ್ಸ್ಟ್ ಬರ್ತ್ಗೆ ತುಂಬ ಬ್ಯಾಲೆನ್ಸ್ ಮಾಡುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಅನ್ಕೋಬೋದು, ಈ ಜನ್ಮದ್ದು ನಾವು ಇಲ್ಲೇ ಕ್ಲಿಯರ್ ಮಾಡ್ಕೋಬೋದಲ್ವಾ, ಯಾಕೆ ಮುಂದಿನ ಜನ್ಮಕ್ಕೆ ತೊಗೊಂಡೋಗ್ಬೇಕು ಅಂತಂದರೆ, ಒಬ್ಬೊಬ್ಬರ ಆತ್ಮದ ಸ್ಥಿತಿ ಒಂದೊಂದು ಥರ ಇರುತ್ತಂತೆ. ಒಂದು ಆತ್ಮ ಎಷ್ಟು ನೋವನ್ನು ತಡೆಯೋಕ್ಕಾಗುತ್ತೋ ಅಷ್ಟೇ ಅದು ಕ್ಲಿಯರ್ ಮಾಡ್ಕೊಳತ್ತಂತೆ. ಅದು ಎಲ್ಲವನ್ನ ಒಂದೇ ಸಲ ತೊಗೊಳಕ್ಕಾಗಲ್ವಂತೆ, ಒದ್ದಾಡ್ಬಿಡುತ್ತಂತೆ. ಅದಕ್ಕೆ ಯೂನಿವರ್ಸ್ ಏನು ಮಾಡುತ್ತಂತೆ, ಈ ಜನ್ಮದಲ್ಲಿ ನಿನಗೆ ಎಷ್ಟು ತೊಗೊಳಕ್ಕಾಗುತ್ತೋ ನೀನು ಅಷ್ಟು ತಗೋ, ಇನ್ನು ಉಳ್ಕಿದ್ದು ಮುಂದಿನ ಜನ್ಮದಲ್ಲಿ ಕಂಟಿನ್ಯೂ ಮಾಡು ಅಂತ. ಸೊ ನಮ್ಮ ರಿಗ್ರೆಟ್ಸ್ ಆಗಿರ್ಬೋದು, ಡೆಸ್ಪರೇಟ್ನೆಸ್ ಇರ್ಬೋದು, ಅಂದರೆ ನನಗೆ ಬೇಕೇ ಬೇಕು ಬೇಕೇ ಬೇಕು ಅಂತ ಅಂತ ಇರ್ತೀವಲ್ವ ಅದು. ಆ್ಯಂಡ್ ನಮ್ಮ ಕಾರ್ಮಿಕ್ ರಿಲೇಷನ್ಶಿಪ್ಸ್ ಮೇಲೂ ನಮ್ಮ ನೆಕ್ಸ್ಟ್ ಬರ್ತ್ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ನಾವು ಹೆಂಗಿರ್ಬೋದು ನೆಕ್ಸ್ಟ್ ಬರ್ತಲ್ಲಿ ನೋಡೋಕ್ಕೆ ಅಂತಂದರೆ ಅದು ಕೂಡ ನಮ್ಮ ಕೈಲೇ ಇರುತ್ತಂತೆ. ಸೊ ಈ ಬರ್ತಲ್ಲಿ ನಿಮ್ಮ ಬಾಡಿಗೆ ನೀವು ತುಂಬ ಹಿಂಸೆ ಮಾಡ್ತಾಯಿದ್ರೆ, ನಿಮ್ಮ ಬಾಡಿಯನ್ನು ಲೆಕ್ಕಿಸದೆ ಫುಲ್ಲು ಅದಕ್ಕೆ ಹಿಂಸೆ ಮಾಡ್ತಾಯಿದ್ರೆ, ಡಯಟ್ ಅಂತ ಅದಕ್ಕೆ ಬೇಕಾದ ನರಿಷ್ಮೆಂಟ್ ನೀವು ಕೊಡ್ತಾ ಇಲ್ಲ ಅಂತಂದರೆ ಏನಂತ ಹೇಳ್ತಾರೆ, ನೆಕ್ಸ್ಟ್ ಬರ್ತಲ್ಲಿ ಅಂಗವೈಕಲ್ಯತೆ ಬರೋ ಚಾನ್ಸಸ್ ತುಂಬ ಇರುತ್ತಂತೆ. ಯಾಕೆ ಅಂತಂದರೆ ನೀವು ನೋಡಿ, ಯಾರಿಗೆ ಒಂದು ಬಾಡಿ ಪಾರ್ಟ್ ಇರಲ್ವ ಅಂದ್ಕೊಳ್ಳಿ, ಕೈ ಇಲ್ಲ ಅಂದ್ಕೊಳ್ಳಿ, ಅವ್ರಿಗೆ ಆ ಕೈಯಿನ ವ್ಯಾಲ್ಯೂ ಗೊತ್ತಿರುತ್ತಂತೆ ಅಲ್ವಾ. ಯಾರಿಗೆ ಕಾಲಿರಲ್ವಲ್ಲ ಅವ್ರಿಗೆ ಆ ನಡೆಯೋ ವ್ಯಾಲ್ಯೂ, ಆ ಓಡೋ ವ್ಯಾಲ್ಯೂ, ತುಂಬ ಅವ್ರ ಕಾಲ ಮೇಲೆ ನಿಂತ್ಕೊಳೋ ಆ ವ್ಯಾಲ್ಯೂ ಅವ್ರಿಗೆ ಗೊತ್ತಿರುತ್ತಂತೆ ನೋಡಿ. ಅದಕ್ಕೆ ನಿಮ್ಮ ಬಾಡಿಯನ್ನು ನೀವು ಪ್ರೀತಿಸಿದಾಗ ನೆಕ್ಸ್ಟ್ ಬರ್ತಲ್ಲಿ ನಿಮಗೆ ಚಾಯ್ಸ್ ಇರುತ್ತೆ, ನಿಮ್ಮ ಬಾಡಿ ಯಾವ ಥರ ನೀವು ತೊಗೊಂಬರ್ಬೋದು ಅಂತ. ಇಲ್ಲ ಈ ಬಾಡಿಯನ್ನು ಇಷ್ಟು ಹೇಟ್ ಮಾಡಿ ಅಲ್ವಾ, ತುಂಬ ಜನಕ್ಕೆ ಕನ್ನಡಿಯಲ್ಲಿ ನೋಡ್ಕೊಳೋಕೆ ಇಷ್ಟ ಆಗ್ತಾರಲ್ಲ. ಸೊ ಅವ್ರಿಗೇನಾಗುತ್ತೆ, ಇವಾಗ ಯಾವ ಥರ ಇರ್ತಾರಲ್ವ, ಇನ್ನೂ ಅದಕ್ಕಿಂತ ಹಾರಿಬಲ್ ಆಗಿ ನೆಕ್ಸ್ಟ್ ಲೈಫಲ್ಲಿ ಅವರ ಬಾಡಿಯನ್ನು ಅವರೇ ಕ್ರಿಯೇಟ್ ಮಾಡ್ಕೊಂಬರ್ತಾರಂತೆ. ಅಟ್ಲೀಸ್ಟ್ ಇವಾಗಾದರೂ ಆ್ಯಕ್ಸೆಪ್ಟ್ ಮಾಡ್ತೀರಾ ನೀವಂದರೆ ನಿಮ್ಮ ಬಾಡಿಯಲ್ಲ, ನೀವು ನಿಮ್ಮ ಆಲೋಚನೆಗಳು, ನಿಮ್ಮ ಜೀವನ ವಿಧಾನ ಅಂತ ಐಡೆಂಟಿಫೈ ಮಾಡ್ತೀರಾ ಅಂತ ಮತ್ತೆ ಇನ್ನಷ್ಟು ಟ್ರಬಲ್ ಮಾಡೋ ಬಾಡಿಯನ್ನು ನಾವು ತೊಗೊಂಬರ್ತೀವಂತೆ ನೋಡಿ. ಸೊ ನೀವೇನಾದರೂ ನಿಮ್ಮ ಬಾಡಿಯನ್ನು ಆ್ಯಕ್ಸೆಪ್ಟ್ ಮಾಡಿಲ್ಲ ಅಂತಂದರೆ ಹೇಗೆ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದು, ಆ್ಯಕ್ಸೆಪ್ಟ್ ಮಾಡೋದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಬರೋ ಜನ್ಮ ಈಸಿ ಆಗಿಬಿಡುತ್ತೆ. ಆ್ಯಂಡ್ ನೀವು ಅನ್ಕೋಬೋದು, ಸರಿ ಮತ್ತು ಇಷ್ಟೆಲ್ಲ ರಿಗ್ರೆಟ್ಸ್ ಅವೆಲ್ಲ ಕೇಳಿದ್ವಲ್ವ, ಮುಂದಿನ ಜನ್ಮ ಹೇಗೆ ಅದ್ಭುತವಾಗಿ ನಾವು ಮಾಡ್ಕೋಬೋದು, ನಮ್ಮ ಚಾಯ್ಸ್ ನಾವು ಚೂಸ್ ಮಾಡ್ಕೋಬೋದಲ್ವ, ಹೇಗೆ ಅದ್ಭುತವಾದ ಜೀವನವನ್ನು ನಾವು ಚೂಸ್ ಮಾಡ್ಕೋಬೇಕು, ಅದ್ಭುತವಾದ ಜನ್ಮವನ್ನು ನಾವು ಚೂಸ್ ಮಾಡ್ಕೋಬೇಕು ಅಂದರೆ ಇವಾಗ ಏನು ಮಾಡಬೇಕು ಅಂದರೆ ವೆರಿ ಸಿಂಪಲ್, ಮೆಡಿಟೇಷನ್. ನಾವು ಯಾವಾಗ ಧ್ಯಾನ ಸಾಧನೆ ಮಾಡ್ತಾ ಮಾಡ್ತಾ ಇರ್ತೀವಲ್ವ, ಮುಂದಿನ ಜನ್ಮದಲ್ಲಿ ಇದು ಕೂಡ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಬರೀ ಒಳ್ಳೆ ಕೆಟ್ಟ ಕರ್ಮಗಳು, ಬರೀ ಕೆಟ್ಟ ಬ್ಲಾಕೇಜಸ್ ಅಲ್ಲ, ಈವನ್ ಒಳ್ಳೇದು ಕೂಡ ಕ್ಯಾರಿ ಫಾರ್ವರ್ಡ್ ಆಗುತ್ತಂತೆ. ಸೊ ಧ್ಯಾನ ಮಾಡ್ತಾ ಮಾಡ್ತಾ ನಾವೊಂದು ಸ್ಥಿತಿಗೆ ಹೋಗ್ತಾ ಮುಂದೆನೂ ಕೂಡ ಈ ಆಧ್ಯಾತ್ಮಿಕ ಜೀವನವನ್ನು ನಾವು ತೊಗೊತೀವಂತೆ. ಸೊ ಅವಾಗ ಏನಾಗುತ್ತೆ, ನಾವು ಸ್ಪಿರಿಚುವಲಿ ಇನ್ ಡೆಪ್ತ್ ಹೋದಾಗ ಫುಲ್ ಸಪೋರ್ಟ್ ಸಿಗುತ್ತೆ ನಮ್ಗೆ ಯೂನಿವರ್ಸಿಂದ, ಎಲ್ಲ ರೀತಿಯಿಂದ ನಿಮ್ಮ ಲೈಫ್ ಈಸಿ ಆಗಿಬಿಡುತ್ತೆ. ಯಾವುದಕ್ಕೂ ಕಷ್ಟಪಡಬೇಕು ಅನ್ನೋದಿರೋದಿಲ್ಲ. ಹೈಯರ್ ಗೈಡೆನ್ಸ್ ನಿಮಗೆ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಓಕೆ, ಆ್ಯಂಡ್ ಈ ಧ್ಯಾನ ಮಾಡ್ತಾ ಮಾಡ್ತಾ ಅತಿ ಹೆಚ್ಚು ನೀವು ಬುಕ್ಸನ್ನು ಓದ್ತಾ ಇದ್ದೀರಾ ಅಂದ್ಕೊಳ್ಳಿ, ಈ ಆಧ್ಯಾತ್ಮಿಕ ಪುಸ್ತಕಗಳು, ಅದು ಇನ್ನೂ ನಿಮಗೆ ಎಷ್ಟೋ ಸಹಾಯ ಮಾಡುತ್ತೆ. ಏಕೆಂದರೆ ಏನು ಮಾಡ್ತೀವಿ, ಇಲ್ಲಿ ಬೀಜ ಹಾಕೋಗ್ಬಿಡ್ತೀವಿ, ಫ್ರೂಟ್ಸ್ ನೆಕ್ಸ್ಟ್ ಬರ್ತಲ್ಲಿ ಬರುತ್ತೆ ಅಂದ್ಕೊಳ್ಳಿ. ಒಂದು ಬೀಜ ನೆಡೋಕೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ತೋಡಿ ಮಾಡಿ ಎಲ್ಲ, ಬಟ್ ಅದು ಒಂದ್ಸಲ ಹಣ್ಣು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದರಷ್ಟು ನೆಮ್ಮದಿ ಯಾವುದಿರೋದು. ಅದಕ್ಕೆ ನೋಡಿ, ಯಾರಾದರೂ ತುಂಬ ಚೆನ್ನಾಗಿದ್ದಾರೆ ಅಂದ್ಕೊಳ್ಳಿ ಈ ಲೈಫಲ್ಲಿ, ಏನು ಹೇಳ್ತೀವಿ ನಾವು, ಏನೋ ಒಳ್ಳೆ ಕರ್ಮ ಮಾಡಿರ್ತಾನೆ ಅವನು. ಕೆಲವೊಂದು ಸರಿ ಟ್ರಾಮಾಸನ್ನು ಕ್ಯಾರಿ ಮಾಡ್ತಾ ಇರ್ತಾರಂತೆ. ಈಗ ಫಾರ್ ಎಕ್ಸಾಂಪಲ್, ನೀವು ತುಂಬ ನಿಮ್ಮ ಪೇರೆಂಟ್ಸಿಗೆ ಅಟ್ಯಾಚ್ ಆಗಿದ್ದೀರಾ ಅಂದ್ಕೊಳ್ಳಿ, ಅವರ ಡೆತ್ ಆಯಿತು, ಆ ಟ್ರಾಮಾಯಿಂದ, ಆ ವೇದನೆಯಿಂದ ನೀವು ಹೊರಗೆ ಬಂದಿಲ್ಲ ಅಂದ್ಕೊಳ್ಳಿ, ಆ ಕೊರಗ್ತಾ ಕೊರಗ್ತಾ ನೀವು ದೇಹ ತ್ಯಾಗ ಮಾಡಿದ್ರೆ ಆ ಟ್ರಾಮಾ ನೆಕ್ಸ್ಟ್ ಬರ್ತಲ್ಲೂ ಕಂಟಿನ್ಯೂ ಆಗುತ್ತೆ. ಅದೇ ದುಃಖ ಕ್ಯಾರಿ ಆಗುತ್ತೆ, ನಿಮಗೆ ದುಃಖ ಆಗ್ತಾ ಇರುತ್ತೆ, ಯಾಕೆ ಅಂತ ಗೊತ್ತಿರಲ್ಲ. ಸೊ ಟ್ರಾಮಾಸನ್ನು ಕೂಡ ಕ್ಲಿಯರ್ ಮಾಡ್ಕೋಬೋದು. ಹೇಗೆ ಕ್ಲಿಯರ್ ಮಾಡ್ಕೋಬೋದು ಅಂದರೆ, ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಒಂದೊಂದನ್ನೇ ನಾವು ಐಡೆಂಟಿಫೈ ಮಾಡ್ತಾ ಹೋಗ್ತೀವಿ. ಐಡೆಂಟಿಫೈ ಮಾಡ್ತಾ ಮಾಡ್ತಾ ಒಂದೊಂದನ್ನೇ ರಿಲೀಸ್ ಮಾಡೋಕ್ಕೆ ನಮಗೆ ಸಹಾಯ ಆಗುತ್ತೆ. ಯಾವಾಗ ನಾವು ಗುರುತಿಸ್ತೀವಲ್ವ ನಮ್ಮಲ್ಲಿ ಒಂದು ತೊಂದರೆ ಇದೆ ಅಂತಂದರೆ, ಅರ್ಧ ಅಲ್ಲೇ ಕ್ಲಿಯರ್ ಆಗಿಬಿಡುತ್ತಂತೆ. ಇನ್ನು ಕೆಲವೊಂದು ಟೆಕ್ನಿಕ್ಸನ್ನು ಎಲ್ಲ ಯೂಸ್ ಮಾಡಿ ಈ ರಿಗ್ರೆಟ್ಸ್ ಆಗಿರ್ಬೋದು, ಟ್ರಾಮಾಸ್, ಸರಿಯಲ್ಲದ ನಂಬಿಕೆಗಳು, ಇವೆಲ್ಲವನ್ನು ನಾವು ಕ್ಲಿಯರ್ ಮಾಡ್ಕೋಬೋದು. ಯಾವಾಗ? ಈ ಜನ್ಮದಲ್ಲೇ ನಾವು ಕ್ಲಿಯರ್ ಮಾಡ್ಕೋಬೋದು. ಮತ್ತೆ ಇನ್ನೊಂದು ಜನ್ಮ ತಗೊಂಡು ಮತ್ತೆ ಅದೇ ಒದ್ದಾಟ ಬೇಡ ಅಲ್ವಾ? ಸೊ ಈ ಜನ್ಮದಲ್ಲೇ ನಾವು ಕ್ಲಿಯರ್ ಮಾಡ್ಕೋಬೇಕು. ಮುಂದಿನ ಜನ್ಮ ಅದ್ಭುತವಾಗಿರಬೇಕು ಅಂದರೆ ಧ್ಯಾನ ಸಾಧನೆ ಮಾಡಬೇಕು, ಕಂಟಿನ್ಯೂಟಿ ಇಟ್ಕೋಬೇಕು. ಸರಿ, ಅದು ನೀವು ಮಾಡ್ತಾ ಇದ್ದೀರಾ, ನನಗೆ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ ಅಂದರೆ ಬಿಡಬೇಡಿ, ಮಾಡ್ತಾ ಹೋಗಿ. 1 month 2 months ಆದ ತಕ್ಷಣ ಆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಮ್ಮ ಜನ್ಮ ಯಾವ ಥರ ಇರಬೇಕು ಅಂದರೆ, ನಾಲ್ಕು ಜನಕ್ಕೆ ಉಪಯೋಗವಾಗಬೇಕು, ಆ ವಿಶ್ವದ ಕೆಲಸ ಮಾಡೋಕ್ಕೆ ಭೂಮಿಗೆ ಬರಬೇಕು ಅನ್ನೋ ಥರ ಇರಬೇಕಂತೆ. ಅದೇ the highest satisfied life ಅಂತ ಹೇಳ್ತಾರೆ. ಸೊ ಈಗಲೇ ಸಮಯ ಇದೆ, ಎಚ್ಚೆತ್ಕೊಂಡು ನಮ್ಮ ಜೀವನವನ್ನು ಸರಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಸೊ ನಾನು ಪ್ರಿಯಾಂಕಾ. ನಿಮಗೆ ನನ್ನ ಚಾನಲ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much.